ರಾಜ್ಯದಲ್ಲಿ ರೇಷನ್ ಕಾರ್ಡ್ ಬಹಳ ಮುಖ್ಯವಾದಂತ ದಾಖಲೆಯಾಗಿದೆ. ಸೊ ಬಿ ಪಿ ಎಲ್ ಕಾರ್ಡ್ದಾರರು ಎಷ್ಟು ಜನ ಯೂಸ್ ಮಾಡ್ತಾ ಇದ್ದಾರೆ, ಅವರೆಲ್ಲರಿಗೂ ಕೂಡ ಇದೀಗ ಒಂದು ರೀತಿಯಾಗಿ ಸರ್ಕಾರ ಶಾಕ್ ಕೊಡೋದಕ್ಕೆ ಮುಂದಾಗಿದೆ ಅಂತಾನೆ ಹೇಳ್ಬೋದು. ಸೊ ಹೀಗಾಗಿ ಆಹಾರ ಇಲಾಖೆ ಅಕ್ರಮ ಕಾರ್ಡ್ದಾರರು ಯಾರ್ಯಾರು ಅಕ್ರಮವಾಗಿ ಬಿ ಪಿ ಎಲ್ ಕಾರ್ಡ್ ಅನ್ನ ತೆಗೆದುಕೊಂಡಿದ್ದಾರೆ ಅದೆಲ್ಲದಕ್ಕೂ ಕೂಡ ಬ್ರೇಕ್ ಹಾಕುವುದಕ್ಕೆ ಈಗ ಮುಂದಾಗಿದ್ದಾರೆ. ನಾಲ್ಕು ಲಕ್ಷಕ್ಕೂ ಅಧಿಕ ಬಿ ಪಿ ಎಲ್ ಕಾರ್ಡ್ಗಳು ಎ ಪಿ ಎಲ್ಗೆ ವರ್ಗಾವಣೆಗೊಂಡಿದೆ. ಹದಿನೈದು ಸಾವಿರದ ಐವತ್ತಾರು ಬಿ ಪಿ ಎಲ್ ಕಾರ್ಡ್ಗಳು ರದ್ದುಗೊಳಿಸಲಾಗಿದೆ. ಅಕ್ರಮವಾಗಿ ಬಿ ಪಿ ಎಲ್ ಕಾರ್ಡ್ ಹೊಂದಿದ್ದವರನ್ನ ಪತ್ತೆ ಮಾಡಿ ಪಡಿತರ ಚೀಟಿಯನ್ನ ರದ್ದುಗೊಳಿಸುವಂತೆ ಸರ್ಕಾರ ಖಡಕ್ ಆದೇಶವನ್ನ ನೀಡಿದೆ. ಹಲೋ ನಮಸ್ಕಾರ, ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ರಾಜ್ಯದಲ್ಲಿ ರೇಷನ್ ಕಾರ್ಡ್ ಬಹಳ ಮುಖ್ಯವಾದಂತ ದಾಖಲೆಯಾಗಿದೆ. ಯಾಕಂದ್ರೆ ಇತ್ತೀಚೆಗೆ ನಾವು ಏನಾದರೂ ಒಂದಿಷ್ಟು ಸರ್ಕಾರಿ ಕಾರ್ಯಕ್ರಮಗಳಿಗಾಗಿರ್ಬೋದು, ಎಲ್ಲಾದ್ರೂ ಒಂದಿಷ್ಟು ಏನಾದ್ರೂ ಒಂದಿಷ್ಟು ಕಾರ್ಡ್ ಅಂತಂದಾಗ ಸಹಜವಾಗಿ ರೇಷನ್ ಕಾರ್ಡ್ ಬೇಕೇ ಬೇಕಾಗಿರುವಂಥದ್ದು. ಅಂದ್ರೆ ಪ್ರಮುಖವಾಗಿ ನಮ್ಮ ರಾಜ್ಯದಲ್ಲಿ ಈಗ ಬಡತನದ ರೇಖೆಗಳಿಗಿಂತ ಕೆಳಗಿರುವಂಥ ಈಗ ಬಿ ಪಿ ಎಲ್ ರೇಷನ್ ವಿತರಣೆ ಮಾಡಲಾಗ್ತಾ ಇದೆ. ಸಹಜವಾಗಿ ನಾವು ನೋಡ್ತಾ ಹೋದ್ರೆ, ಯಾಕಂದ್ರೆ ಮೊದಲಿಂದಲೂ ಕೂಡ B P L A P L ಅನ್ನುವಂಥದ್ದು ಎರಡು ಕಾರ್ಡ್ಗಳನ್ನು ಕೊಡ್ತಾ ಇದ್ರು. ಬಟ್ ಇದೀಗ ಬಿ ಪಿ ಎಲ್ ರೇಷನ್ ವಿತರಣೆ ಮಾಡಲಾಗ್ತಾ ಇದೆಯಲ್ಲ, ಸೊ ಆದ್ರೆ ಉಳ್ಳವರು ಸಿರಿವಂತರು ಹೆಸರಲ್ಲೂ ಕೂಡ ಬಿ ಪಿ ಎಲ್ ಕಾರ್ಡ್ ಇರುವುದು ಬೆಳಕಿಗೆ ಬರ್ತಾ ಇದೆ. ಸೊ ಈಗ ನಾವು ಬಡವರಿದ್ರು ಕೂಡ ಒಂದು ಕಡೆ, ಶ್ರೀಮಂತರಿದ್ರು ಕೂಡ, ಯಾಕಂದ್ರೆ ಶ್ರೀಮಂತರು ಕೂಡ ಬಡವರು ಅನ್ನುವ ಮೂಲಕ ಎ ಬಿ ಪಿ ಎಲ್ ಕಾರ್ಡನ್ನು ತೆಗೆದುಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಸರ್ಕಾರ ಒಂದಿಷ್ಟು ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳೋದಕ್ಕೆ ಮುಂದಾಗ್ಬಿಟ್ಟಿದೆ. ಹಾಗಾದ್ರೆ ಏನು ಬಿ ಪಿ ಎಲ್ ಕಾರ್ಡ್ದಾರರಿಗೆ ಯಾಕೆ ಬಿಗ್ ಶಾಕ್ ಅನ್ನುವಂಥದ್ದು? ಸೊ ಬಿ ಪಿ ಎಲ್ ಕಾರ್ಡ್ದಾರರು ಎಷ್ಟು ಜನ ಯೂಸ್ ಮಾಡ್ತಾ ಇದ್ದಾರೆ, ಅವರೆಲ್ಲರಿಗೂ ಕೂಡ ಇದೀಗ ಒಂದು ರೀತಿಯಾಗಿ ಸರ್ಕಾರ ಶಾಕ್ ಕೊಡೋದಕ್ಕೆ ಮುಂದಾಗಿದೆ ಅಂತಾನೆ ಹೇಳ್ಬೋದು. ಸೊ ಹೀಗಾಗಿ ಆಹಾರ ಇಲಾಖೆ ಅಕ್ರಮ ಕಾರ್ಡ್ದಾರರು ಯಾರ್ಯಾರು ಅಕ್ರಮವಾಗಿ ಬಿ ಪಿ ಎಲ್ ಕಾರ್ಡ್ ಅನ್ನ ತೆಗೆದುಕೊಂಡಿದ್ದಾರೆ ಅದೆಲ್ಲದಕ್ಕೂ ಕೂಡ ಬ್ರೇಕ್ ಹಾಕುವುದಕ್ಕೆ ಈಗ ಮುಂದಾಗಿದ್ದಾರೆ. ಸರಿಸುಮಾರು ನಾವು ನೋಡ್ತಾ ಹೋದ್ರೆ ನಾಲ್ಕು ಲಕ್ಷಕ್ಕೂ ಅಧಿಕ ಬಿ ಪಿ ಎಲ್ ಕಾರ್ಡ್ಗಳು ಎ ಪಿ ಎಲ್ಗೆ ವರ್ಗಾವಣೆಗೊಂಡಿದೆ. ಸೊ ಯಾರ್ಯಾರು ಈ ಹಿಂದೆ ಒಂದಿಷ್ಟು ಇಲ್ಲ ನಮ್ಮ ಎ ಪಿ ಎಲ್ ಕಾರ್ಡ್ ಇದ್ರೂ ಕೂಡ ಇಲ್ಲ ನಾವು ಶ್ರೀಮಂತರಲ್ಲ ನಾವು ಬಡವರು ಇದ್ದೀವಿ ಅಂತ ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಕೊಂಡಿದ್ರಲ್ಲ, ಅವರೆಲ್ಲ ಕಾರ್ಡ್ಗಳು ಸರಿಸುಮಾರು ನಾವು ನೋಡ್ತಾ ಹೋದ್ರೆ ನಾಲ್ಕು ಲಕ್ಷಕ್ಕೂ ಅಧಿಕ ಬಿ ಪಿ ಎಲ್ ಕಾರ್ಡ್ಗಳು ಇದೀಗ ಎ ಪಿ ಎಲ್ ಆಗಿ ವರ್ಗಾವಣೆಗೊಂಡಿದೆ. ಸೊ ಹೌದ್ರಿ, ಏನು ಕೂಡ ಇಲ್ಲಿ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಬಿ ಪಿ ಎಲ್ ಕಾರ್ಡ್ದಾರರಿಗೆ ಯಾವ ರೀತಿಯಾದಂಥ ಬಿಗ್ ಶಾಕ್ ಇದು. ಸೊ ಅಕ್ರಮ ಬಿ ಪಿ ಎಲ್ ಕಾರ್ಡ್ದಾರರ ವಿರುದ್ಧ ಆಹಾರ ಇಲಾಖೆ ಕಾರ್ಯಾಚರಣೆ ತೀವ್ರಗೊಂಡಿದೆ. ಅಕ್ರಮವಾಗಿ ಬಿ ಪಿ ಎಲ್ ಕಾರ್ಡ್ ಹೊಂದಿದ್ದವರನ್ನ ಪತ್ತೆ ಮಾಡಿ ಪಡಿತರ ಚೀಟಿಯನ್ನ ರದ್ದುಗೊಳಿಸುವಂತೆ ಸರ್ಕಾರ ಖಡಕ್ ಆದೇಶವನ್ನ ನೀಡಿದೆ. ಅದರಂತೆ ಕಾರ್ಯಾಚರಣೆಗೆ ಇಳಿದಂತ ಅಧಿಕಾರಿಗಳು ಬಿ ಪಿ ಎಲ್ ಕಾರ್ಡ್ ಹೊಂದಿದವರಿಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಸೊ ಬಿ ಪಿ ಎಲ್ ನಿಂದ ಎ ಪಿ ಎಲ್ಗೆ ನಾಲ್ಕು ಲಕ್ಷ ಅಧಿಕ ಕಾರ್ಡ್ಗಳು ಒಂದಿಷ್ಟು ವರ್ಗಾವಣೆ ಆಗಿರುವಂಥದ್ದು. ಅಂದ್ರೆ ಕಳೆದ ಮೂರು ತಿಂಗಳಿಂದ ಬರೋಬ್ಬರಿ ಒಂದು ಕಡೆ ಗಮನಿಸ್ತಾ ಹೋದ್ರೆ ಹದಿನೈದು ಸಾವಿರದ ಐವತ್ತಾರು ಬಿ ಪಿ ಎಲ್ ಕಾರ್ಡ್ಗಳು ರದ್ದುಗೊಳಿಸಲಾಗಿದೆ. ಸೊ ಇನ್ನು ನಾಲ್ಕು ಲಕ್ಷಕ್ಕೂ ಅಧಿಕ ಕಾರ್ಡ್ಗಳು ಬಿ ಪಿ ಎಲ್ ಏನಿದಾವೆ ಈಗ ಎ ಪಿ ಎಲ್ ಆಗಿ ವರ್ಗಾವಣೆ ಆಗುತ್ತೆ. ಜೊತೆಗೆ ಐದು ಸಾವಿರದ ಆರುನೂರ ಮೂವತ್ತೆರಡು ಬಿ ಪಿ ಎಲ್ ಕಾರ್ಡ್ಗಳು ವಿಚಾರಣೆಗೆ ಕಾಯ್ದಿರಿಸಿದೆ ಅನ್ನುವಂಥದ್ದು. ಅಂದ್ರೆ ತಾತ್ಕಾಲಿಕವಾಗಿ ಒಂದಿಷ್ಟು ಅನುಮಾನ ಬಂದಿದೆ. ಸೊ ಹಾಗಾಗಿ ಅದನ್ನ ಕಾಯ್ದಿರಿಸಿದ್ದಾರೆ. ಇನ್ನು ಹದಿನಾಲ್ಕು ಲಕ್ಷ ಅಧಿಕ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಸರಿಸುಮಾರು ಸೊ ನಮ್ಮ ಕರ್ನಾಟಕದಲ್ಲಿ ಹದಿನಾಲ್ಕು ಲಕ್ಷ ಅಕ್ರಮ ಫಲಾನುಭವಿಗಳಿಗೆ ಒಂದು ರೀತಿಯಾದಂತಹ ಶಾಕ್ ಇದು. ಸೊ ಮತ್ತೊಂದೆಡೆ ಬರೋಬ್ಬರಿಯಾಗಿ ಒಂದ್ ಕಡೆ ಮೂರು ಪಾಯಿಂಟ್ ತೊಂಬತ್ತು ಲಕ್ಷ ಬಿ ಪಿ ಎಲ್ ಕಾರ್ಡ್ದಾರರು ಎ ಪಿ ಎಲ್ ಕಾರ್ಡ್ಗಳಾಗಿ ಒಂದಿಷ್ಟು ಬದಲಾವಣೆಗೊಂಡಿದೆ ಅನ್ನುವಂಥದ್ದು. ಸೊ ಒಟ್ಟು ನಮ್ಮ ಕಾರ್ಡ್ಗಳು ಎಷ್ಟಿದೆ ಅಂತಂದ್ರೆ ನಾಲ್ಕು ಲಕ್ಷ ಸರಿಸುಮಾರು ಅಂತಂದ್ರೆ ಈಗಾಗಲೇ ಗಮನಿಸ್ತಾ ಹೋದ್ರೆ ಎಷ್ಟಿದೆ, ಎಷ್ಟು ಜನಸಂಖ್ಯೆಗಳಿದ್ದಾವೆ ಅಂತಂದ್ರೆ ಹತ್ತು ಲಕ್ಷಕ್ಕೂ ಬಿ ಪಿ ಎಲ್ ಕಾರ್ಡ್ದಾರರಿಗೆ ಆಹಾರ ಇಲಾಖೆ ಬಿಸಿಯನ್ನ ಮುಟ್ಟಿಸುವಂತ ಕೆಲಸಕ್ಕೆ ಮುಂದಾಗಿದೆ. ಈ ಮೂಲಕ ಸರಿಸುಮಾರು ಹದಿನಾಲ್ಕು ಲಕ್ಷ ಅಕ್ರಮ ಫಲಾನುಭವಿಗಳಿಗೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಒಂದು ರೀತಿಯಾದಂತಹ ಶಾಕ್ ಕೊಟ್ಟಿದೆ. ಸೊ ಮೂರು ಒಂಬತ್ತು ಎರಡ್ ಸಾವಿರ ಇಪ್ಪತ್ತೈದರಿಂದ ಹದಿನಾಲ್ಕು ಹನ್ನೆರಡು ಎರಡ್ ಸಾವಿರ ಇಪ್ಪತ್ತೈದರವರೆಗೆ ಆಹಾರ ಇಲಾಖೆ ಕಾರ್ಯಾಚರಣೆ ಅಂಕಿಅಂಶಗಳನ್ನ ಒಂದಿಷ್ಟು ಕೊಟ್ಟಿರುವಂಥದ್ದು. ಸೊ ಎಷ್ಟೆಷ್ಟು ಕೊಟ್ಟಿದೆ, ಏನ್ ಕತೆ ನೋಡಿ. ಸದ್ಯ ರಾಜ್ಯದಲ್ಲಿರುವಂತಹ ಒಟ್ಟು ರೇಷನ್ ಕಾರ್ಡ್ಗಳ ಸಂಖ್ಯೆ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಒಂದು ಕೋಟಿ ಐವತ್ಮೂರು ಲಕ್ಷದ ಅರವತ್ತೈದು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ಕಾರ್ಡ್ಗಳಿದಾವೆ ಈಗ ಸದ್ಯಕ್ಕೆ. ಸೊ ಒಂದು ಕಡೆ ಗಮನಿಸ್ತಾ ಹೋದ್ರೆ ಬಿ ಪಿ ಎಲ್ ಕಾರ್ಡ್ಗಳು ಒಂದ್ ಕಡೆ ನೋಡ್ತಾ ಹೋದ್ರೆ ಒಂದು ಕೋಟಿ ಹದಿಮೂರು ಲಕ್ಷದ ಐವತ್ತಾರು ಸಾವಿರದ ಎಂಬತ್ತೊಂಬತ್ತು ಬಿ ಪಿ ಎಲ್ ಕಾರ್ಡ್ಗಳು ಚಾಲ್ತಿಯಲ್ಲಿದೆ. ಸದ್ಯ ಚಾಲ್ತಿಯಲ್ಲಿರುವಂತಹ ಒಂದಿಷ್ಟು ಕಾರ್ಡ್ಗಳ ಸಂಖ್ಯೆ ಒಂದ್ ಕಡೆ ಗಮನಿಸ್ತಾ ಅಂತಂದ್ರೆ ಅಂತ್ಯೋದಯ ಕಾರ್ಡ್ಗಳು ಅಂತ ಅಂತ ಹೇಳ್ತಾ ಹೋದ್ರೆ ನಲವತ್ತೆರಡು ಸರಿಸುಮಾರು ನೋಡಿ ನಲವತ್ತೆರಡು ಕೋಟಿ ತೊಂಬತ್ನಾಲ್ಕು ಲಕ್ಷದ ಒಂಬೈನೂರ ಇಪ್ಪತ್ನಾಲ್ಕು ಇದೆ ಅನ್ನುವಂಥದ್ದು ಒಂದಿಷ್ಟು ಮಾಹಿತಿ ಬಂದಿದೆ. ಈಗ ಸ್ಮಾರ್ಟ್ ಕಾರ್ಡ್ ರೀತಿ ಪಡಿತರ ಚೀಟಿಯು ಕೂಡ ಒಂದಿಷ್ಟು ತರಬೇಕು ಅನ್ನುವಂಥದ್ದು. ಅಂದ್ರೆ ದೇಶದಲ್ಲಿ ಪಡಿತರ ಚೀಟಿ ಮುಖ್ಯ ದಾಖಲೆ ಆಗಿದೆ. ಸೊ ಹೊಸ ರೇಷನ್ ಕಾರ್ಡ್ ಕೂಡ ಒಂದಿಷ್ಟು ಬಿಡುಗಡೆ ಆಗ್ತಾ ಇದೆ ಅನ್ನುವಂಥದ್ದು. ಅನ್ನಭಾಗ್ಯ ಯೋಜನೆ ಪ್ರಯೋಜನವನ್ನ ಮಾತ್ರವಲ್ಲದೆ ಇದನ್ನ ಸ್ಮಾರ್ಟ್ ಕಾರ್ಡ್ ರೀತಿಯಾಗಿ ಕೂಡ ಉಪಯೋಗಿಸಬಹುದು. ಅಂತಂದ್ರೆ ಏರ್ಪೋರ್ಟ್ಗಳಲ್ಲಿ ಆಗಿರ್ಬೋದು, ಬ್ಯಾಂಕ್ಗಳಲ್ಲಿ ಆಗಿರ್ಬೋದು, I D card ಆಗಿರ್ಬೋದು, ಬ್ಯಾಂಕ್ನ ಇತರೆ ಸೇವೆಗಳಲ್ಲೂ ಪಡೆದುಕೊಳ್ಳಲು ಕೂಡ ಇದನ್ನ ಬಳಸಬಹುದು. ಸೊ ಹಾಗಾಗಿ ಒಂದಿಟ್ಟು ಸ್ಮಾರ್ಟ್ ಕಾರ್ಡ್ ಅನ್ನ ತರೋದಕ್ಕೆ ಒಂದಿಷ್ಟು ಮುಂದಾಗಿದೆ. ಇನ್ನು ಮುಂದೆ ಪಡಿತರ ಚೀಟಿ ಆಧಾರ್ ಕಾರ್ಡ್ ನಂತೆ ಬಹಳ ಮುಖ್ಯವಾದಂಥ ದಾಖಲೆ ಅಂತ ಅನಿಸ್ಕೊಳ್ಳೋದಕ್ಕೆ ಈಗ ರೆಡಿ ಆಗಿರುವಂಥದ್ದು ನಮ್ಮ ರೇಷನ್ ಕಾರ್ಡ್. ಸೊ ಹಾಗಾಗಿ ರಾಜ್ಯದಲ್ಲಿ ಬಿ ಪಿ ಎಲ್ ಕಾರ್ಡ್ ಪಡೆಯಲು ಇರುವಂತಹ ಆದಾಯ ಮಿತಿ ಪರಿಷ್ಕರಣೆಗೆ ಚಿಂತನೆ ನಡೆದಿದೆ ಅಂತ ಆಹಾರ ಸಚಿವ ಕೆ ಎಚ್ ಮುನಿಯಪ್ಪ ಅವರು ಕೂಡ ಹೇಳಿರುವಂತ ನಡುವೆ ಒಂದಿಷ್ಟು ಅಕ್ರಮ ಬಿ ಪಿ ಎಲ್ ಕಾರ್ಡ್ದಾರರಿಗೆ ರಾಜ್ಯ ಸರ್ಕಾರ ಭರ್ಜರಿಯಾಗಿ ಒಂದಿಷ್ಟು ಶಾಕ್ ಅನ್ನು ಕೊಡೋದಕ್ಕೆ ರೆಡಿಯಾಗಿದೆ. ಸರಿಸುಮಾರು ನೋಡಿ ನಾವು ಹೇಳ್ತಾ ಹೋದ್ರೆ ಈ ಮೂರು ತಿಂಗಳಂತಂದ್ರೆ ಕೇವಲ ಮೂರು ತಿಂಗಳಲ್ಲಿ ಹದಿನೈದು ಸಾವಿರದ ಐವತ್ತಾರು ಕಾರ್ಡ್ಗಳು ಒಂದಿಷ್ಟು ರದ್ದಾಗಿದೆ ಅಂತಂದ್ರೆ ನಂಬ್ತೀರಾ? ನಂಬಲೇಬೇಕಾಗಿರುವಂಥದ್ದು. ಅಂದ್ರೆ ಎರಡ್ ಸಾವಿರ ಇಪ್ಪತ್ತೈದು ಸೆಪ್ಟೆಂಬರ್ ತಿಂಗಳು ಮೂರರಿಂದ ಡಿಸೆಂಬರ್ ಹದಿನಾಲ್ಕರವರೆಗೆ ಆಹಾರ ಮತ್ತು ನಾಗರಿಕರ ಸರಬರಾಜು ಇಲಾಖೆ ನಡೆಸಿರುವಂತಹ ಕಾರ್ಯಾಚರಣೆಯಲ್ಲಿ ಅದೆಷ್ಟು ಅಕ್ರಮ ಕಾರ್ಡ್ಗಳು ಇದೆ ಅನ್ನೋದ್ರ ಬಗ್ಗೆ ಕೂಡ ಒಂದು ರೀತಿಯಾಗಿ ಗೊತ್ತಾಗ್ತಾ ಇದೆ. ನೋಡಿ, ಹದಿನೈದು ಸಾವಿರದ ಐವತ್ತಾರು ಬಿ ಪಿ ಎಲ್ ಕಾರ್ಡ್ಗಳು ಒಂದಿಷ್ಟು ರಾಜ್ಯದಲ್ಲಿ ಇದೀಗ ರದ್ದಾಗಿದೆ. ಸಾಕಷ್ಟು ಜನ ಅಂತಿರ್ತಾರೆ, ನಮ್ಮ ಕಾರ್ಡ್ ರದ್ದಾಯಿತು, ನಮ್ಮ ಕಾರ್ಡ್ ರದ್ದಾಯಿತು, ನಮ್ಮ ಕಾರ್ಡ್ ರದ್ದಾಯಿತು, ಈ ರೀತಿಯಾಗಿ ಕಾರ್ಡ್ಗಳು ಒಂದಿಷ್ಟು ರದ್ದಾಗ್ತಾನೆ ಹೋಗ್ತಾ ಇದೆ. ಸೊ ಹಾಗಾಗಿ ಅಕ್ರಮವಾಗಿ ಸಿಕ್ಕಾಪಟ್ಟೆ ಇದೆ ಅದೆಲ್ಲವೂ ಕೂಡ.
ಸೊ ಸದ್ಯ ರಾಜ್ಯದಲ್ಲಿ ಒಟ್ಟು ರೇಷನ್ ಕಾರ್ಡ್ಗಳು ಸಂಖ್ಯೆ ಗಮನಿಸ್ತಾ ಹೋದ್ರೆ ಸೊ ಇಲ್ಲಿ ಕೋಟಿ ಕೋಟಿಗಟ್ಟಲೆ ಇದೆ, ಸೊ ಲಕ್ಷ ಲಕ್ಷ ಗಟ್ಟಲೆ ಇದೆ. ಅದೆಷ್ಟೋ ಜನ ಬಡತನದಲ್ಲಿ ಇರುವಂಥವ್ರು ಸಾಕಷ್ಟು ಜನ ಬಡವರಾಗೇ ಇದ್ದಾರೆ. ಮತ್ತೊಂದು ಕಡೆ ಅನ್ನ ಭಾಗ್ಯ, ಆಹಾರ ಭಾಗ್ಯ, ಆ ಭಾಗ್ಯ ಈ ಭಾಗ್ಯ ಕೊಡುವಂಥ ನಮ್ಮ ಸರ್ಕಾರಗಳು ಒಂದಿಷ್ಟು ಸಾಕಷ್ಟು ಈ ಎ ಪಿ ಎಲ್ ಇಂದ B P L, B P L ಇಂದ ಎ ಪಿ ಎಲ್ ಅನ್ನುವಂಥದ್ದಲ್ಲ. ಸೊ ಯಾರು ಬಡವರಿದ್ದಾರೆ, ಯಾರಿಗೆ ಬಿ ಪಿ ಎಲ್ ಕಾರ್ಡ್ ಹೋಗಿ ಸೇರಬೇಕು, ಯಾರು ಶ್ರೀಮಂತರಿದ್ದಾರೆ, ಯಾರಿಗೆ ಎ ಪಿ ಎಲ್ ಕಾರ್ಡ್ ಹೋಗಿ ಸೇರಬೇಕು ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಗಮನ ಹರಿಸಬೇಕಾಗಿರುವಂಥದ್ದು. ಇದು ಅದಕ್ಕೋಸ್ಕರ ಸರ್ಕಾರವು ಕೂಡ ಏನು ಮಾಡಿಬಿಟ್ಟಿದೆ, ಎಷ್ಟೋ ಜನ ನೀವು ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಕೊಂಡಿದ್ದಿಲ್ಲ, ಪರವಾಗಿಲ್ಲ, ಅದನ್ನ ನಾವು ಎ ಪಿ ಎಲ್ ಆಗಿ ಕನ್ವರ್ಟ್ ಮಾಡ್ತೀವಿ ಅಂತ ಸರ್ಕಾರವು ಕೂಡ ಮುಂದಾಗಿದೆ. ನೀವು ಕಾರ್ಡ್ ಮಾಡ್ಕೊಂಡಿದ್ದೀರಾ, ಸಿಕ್ಕಾಪಟ್ಟೆ ಪರಿಶ್ರಮ ಮಾಡಿದ್ದೀರಾ, ಅದ್ಯಾವುದೂ ಕೂಡ ಲಾಸ್ ಆಗೋದಿಲ್ಲ. ಬಟ್ ಬಿ ಪಿ ಎಲ್ ಇದ್ದಿದ್ದು ಎ ಪಿ ಎಲ್ ಆಗಿ ನಾವು ಪರಿವರ್ತನೆ ಮಾಡ್ತೀವಿ ಅಂತ ಈಗಾಗಲೇ ಒಂದಿಷ್ಟು ಸಚಿವರು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ನೋಡೋಣ. ಸೊ ಅದಕ್ಕೋಸ್ಕರ ಅದೆಷ್ಟೋ ಜನರ ಕಾರ್ಡ್ಗಳು ಇದೀಗ ಏನೇನು ಆಗಿದೆಯಲ್ಲ ಅದೆಲ್ಲವೂ ಕೂಡ ಸೊ ಕೂಲಿಗಾರರು ಒಂದಿಷ್ಟು ಕೂಲಿ ಕೆಲಸ ಮಾಡಿಕೊಂಡು ಪ್ರತಿದಿನ ಐನೂರು ರೂಪಾಯಿ ಒಂದಿಷ್ಟು ದುಡಿಯುವಂಥವ್ರು. ಸೊ ಆಧಾರದ ಮೇಲೆ ಒಂದಿಷ್ಟು ನಾವು ಗಮನಿಸ್ತಾ ಹೋದರೆ ಬಿ ಪಿ ಎಲ್ ಕಾರ್ಡ್ ಯಾರಿಗೆ ಸಿಗುತ್ತೆ ಅಂತಂದರೆ ಭಾಳಷ್ಟು ಬಡತನ ರೇಖೆಯಿಂದ ಒಂದಿಷ್ಟು ಕೆಳಗಿರೋರನ್ನ, ಸೊ ದುಡ್ಕೊಂಡು ತಿನ್ನೋವರನ್ನ, ಸೊ ಕೂಲಿಗ ಕೂಲಿ ಕೆಲಸ ಮಾಡಿಕೊಂಡು ಜೀವನ ಮಾಡ್ತಾ ಇರೋವ್ರನ್ನ, ಅಂಥವರನ್ನ ಬಿ ಪಿ ಎಲ್ ಕಾರ್ಡ್ ಕೊಡಬೇಕಾಗಿರುವಂಥದ್ದು. ಸೊ ಅಂದರೆ ವರ್ಷಕ್ಕೆ ಗಮನಿಸ್ತಾ ಹೋದರೆ ಸೊ ಒಂದು ಲಕ್ಷನೋ ಎರಡು ಲಕ್ಷನೋ ಮೂರು ಲಕ್ಷನೋ ಈ ರೀತಿಯಾಗಿ ಆದಾಯ ಬರುತ್ತಲ್ಲ ಅವರಿಗೆ ಅಂತಾನೆ ಒಂದಿಷ್ಟು ಬಿ ಪಿ ಎಲ್ ಕಾರ್ಡನ್ನು ಇಟ್ಟಿರ್ತಾರೆ. ಬಟ್ ರಾಜ್ಯದಲ್ಲಿ ಹಾಗಾಗ್ತಾ ಇಲ್ಲ. ಅಕ್ರಮವಾಗಿ ವರ್ಷಕ್ಕೆ ಹತ್ತು ಲಕ್ಷನೋ ಇಪ್ಪತ್ತು ಲಕ್ಷನೋ ಮೂವತ್ತು ಲಕ್ಷನೋ ಸರ್ಕಾರಿ ನೌಕರಿ ಮಾಡ್ತಾ ಇರೋರು, ಕಂಡಕ್ಟ್ರು, ಡ್ರೈವರ್ಸ್ಗಳು ಏನು ಆದರೂ ಕೂಡ ಸರ್ಕಾರಿ ಕೆಲಸ ಇದ್ದರೂ ಕೂಡ ನಾವು ಬಡವರು ಅನ್ನುವಂಥ ಲೆಕ್ಕಾಚಾರದಲ್ಲಿ ತೋರಿಸ್ಕೊಂಡು ಬಿ ಪಿ ಎಲ್ ಕಾರ್ಡ್ಗಳನ್ನು ಇತ್ತೀಚೆಗೆ ಹಳ್ಳಿಗಳಲ್ಲಿ ಸಿಕ್ಕಾಪಟ್ಟೆ ಜನ ತೋತಾ ಇದ್ದಾರೆ. ಅದೆಲ್ಲದಕ್ಕೂ ಕೂಡ ಒಂದು ಕಡೆ ಸರ್ಕಾರ ಬ್ರೇಕ್ ಹಾಕೋದಕ್ಕೆ ಇದೀಗ ಮುಂದಾಗಿದೆ ಅಂತಾನೆ ಹೇಳ್ಬೋದು. ಸೊ ಬಿ ಪಿ ಎಲ್ card ಯಾರ್ಯಾರು ಹೊಂದಿದ್ದೀರಾ, ಯಾರ್ಯಾರು ಬಿ ಪಿ ಎಲ್ ಕಾರ್ಡ್ ಇದೀಗ ರದ್ದಾಗಿದೆ ಅನ್ನೋದನ್ನು ಒಂದು ಸಾರಿ ಹೋಗಿ ನಿಮ್ಮ ಸ್ಥಳೀಯ ಒಂದಿಷ್ಟು ಸೈಬರ್ ಕ್ರೈಮ್ಗೆ ಹೋಗ್ಬಿಟ್ಟು ಅಲ್ಲಿರುವಂಥ ಸ್ಥಳೀಯ ಯಾರ್ಯಾರು ನೀವು ರೇಷನ್ ತೊಗೊಂಬರ್ತೀರ ಅಲ್ಲಿ ಹೋಗಿ ಒಂದಿಷ್ಟು ಚೆಕ್ ಮಾಡಿ ಅನ್ನೋದೇ ನಮ್ಮೆಲ್ಲರ ಆಶಯ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ ರೆಬಲ್ ಟಿವಿ.